ನನ್ನ ಹೆಸರು ರೇಖಾಂಬ ಅಂತ, ಶಿವಮೊಗ್ಗದಿಂದ ಬಂದಿದ್ದೀನಿ. ಆ, ನಾನು ಆ, ಮಹಿಳಾ ಒಕ್ಕೂಟಕ್ಕೆ, ಅಂದ್ರೆ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟಕ್ಕೆ ಈಗ ಸುಮಾರು ಒಂದು ಏಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಇದ್ರ ಜೊತೆಗೇನೆ. ಸೊ ಇದು ನಮ್ಮ ಶಿವಮೊಗ್ಗಕ್ಕೆ ಬಂದಾಗ ನಮಗೆ ಒಂದು ಅಂದ್ರೆ ಆ, ನಾವು ಯಾವ್ಯಾವ ಪರಿಸ್ಥಿತಿಲಿ ಇದ್ವೋ ಆ ಪರಿಸ್ಥಿತಿಯಿಂದ ಎದ್ದು ಹೊರಗೆ ಬರ್ಲಿಕ್ಕೆ, ಗಟ್ಟಿಯಾಗಿ ಹೊರಗೆ ನಿಲ್ಲಿಕ್ಕೆ ಒಂದು ಅವಕಾಶ ಆಗಿ ಪರಿಣಮಿಸ್ತು. ಹಾಗಾಗಿ ಅಲ್ಲಿಂದ ನಂತರ ನಾವು ಈ ಒಕ್ಕೂಟದ ಜೊತೆಗೆ ಒಂದು ಅಂದ್ರೆ ಬಾಂಧವ್ಯನ ಬೆಳೆಸ್ಕೊಳ್ತಾ ಆಮ್, ಹೆಚ್ಚು ಹೆಚ್ಚು ಎಲ್ಲ ಜಿಲ್ಲೆಗಳ ಆ ನಮ್ಮ ಹಾಗೆ ಯೋಚನೆ ಮಾಡುವಂತ ಅಕ್ಕಂಗಿಯರ ಜೊತೆ ನಾವು ಸಂಬಂಧವನ್ನ ಕಲ್ಪಿಸ್ಕೊಳ್ತಾ ಹೋಗ್ತಾ ಇರೋದು ನಮ್ಗೊಂದು ತುಂಬಾ ಖುಷಿ ವಿಷಯ. ಆದ್ರೆ ಇದು ಹೀಗೆ ಮುಂದಿನ ಜಿಲ್ಲೆಗಳಿಗೆ ಹೋಗುವಾಗ ಆ ಮತ್ತೆ ನಮ್ಮ ಸಮಾವೇಶ, ಒಕ್ಕೂಟದ ಸಮಾವೇಶ ಮತ್ತೆ ಆ, ವಿಚಾರ ಸಂಕಿರಣಗಳನ್ನೆಲ್ಲ ಮಾಡುವಾಗ ನಾವು ಗೆಸ್ಟ್ಗಳಿಗೆ ಆ ಊರಿನ ವಿಶೇಷ ಆ, ಏನಿದೆಯೋ ಅದನ್ನ ಗಿಫ್ಟ್ ಆಗಿ ಕೊಡ್ತಾ ಇದ್ವಿ. ಆಮೇಲೆ ಒಂದು ಹೊಳಿತು, ನಾವ್ ಎಷ್ಟು ಜನ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಎಲ್ಲರೂ ಒಟ್ಟು ಸೇರಿದ್ದೇವೆ, ನಮ್ಮ ಕೈಯಿಂದನೇ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಅದನ್ನೇ ನಾವು ಅವರಿಗೆ ಗಿಫ್ಟ್ ಕೊಡೋದಕ್ಕೆ ಸಾಧ್ಯ ಆದ್ರೆ ತುಂಬಾ ಒಳ್ಳೇದು ಅಂತ ಅನ್ನಿಸ್ತು. ಹಾಗೇನೆ ಈ ಕೌದಿ ಅನ್ನೋದು ಆ ಒಂಥರ ಚಿಂದಿ ಬಟ್ಟೆಗಳನ್ನ, ಬೇರೆ ಬೇರೆ ತರದ ಬಟ್ಟೆಗಳನ್ನ, ಆ ಬಿಟ್ಟು ಹಾಕಿರುವಂತ ಬಟ್ಟೆಗಳನ್ನೆಲ್ಲ ಒಟ್ಟು ಸೇರಿಸಿ ಒಂದು ಬೆಚ್ಚಗೆ ಹೊದೆಯುವ ಒಂದು ಆ, ಕಲ್ಪನೆ ಅಲ್ಲ, ಅದು ಏನು ನಮ್ಮನ್ನೆಲ್ಲ ಜೋಡಿಸುವ ಆ ರೂಪಕ್ಕಾಗಿ ಕೂಡ ನಮ್ಗೆ ಕಾಣಿಸ್ತು. ಹಾಗಾಗಿ ನಾವೇನ್ ಮಾಡಿದ್ವಿ, ಕೌದಿ ಹೊಲಿಯೋಣ, ಎಲ್ಲರೂ ಸೇರಿ ಕೌದಿ ಹೊಲಿಯೋಣ. ಹೀಗೆ ಚೆನ್ನಾಗೆ ಹೊಲಿಬೇಕು ಅಂತ ಏನಲ್ಲ, ಆದ್ರೆ ನಮ್ದು ಎಲ್ಲದರೂ ಕೈ, ಎಲ್ಲರದ್ದು ಕೈ ಅದ್ರೊಳಗಿರ್ಲಿ, ಎಲ್ಲರ ಶ್ರಮನೂ ಅದ್ರೊಳಗೆ ಸೇರ್ಲಿ, ಮತ್ತೆ ಎಲ್ಲರೂ ಸೇರಿ ನಾವು ಒಟ್ಟಾಗಿ ನಾವು ನಮ್ಮ ಜಿಲ್ಲೆಗೆ ಬರುವ ಅತಿಥಿಗಳನ್ನ ಆ ಅತಿಥಿಗಳಿಗೆ ಗೌರವಿಸೋಣ ಅಂತ ಹೇಳ್ಬಿಟ್ಟು ಆ ತರದ್ ಒಂದು ಆ, ಕೌದಿ ಹೊಲಿಯಕ್ಕೆ ಹಚ್ಕೊಂಡ್ವಿ. ಆದ್ರೆ ಕೌದಿ ಹೊಲಿಯೋದು ಅನ್ನೋದು ಬರೇ ಗಿಫ್ಟ್ ಕೊಡಕ್ ಆಗ್ ಗಿಫ್ಟ್ ಕೊಡಕ್ಕೆ ಮಾತ್ರ ಅಂತ ಅಲ್ದೇನೆ ನಮ್ಮೊಳಗೆ ಏನಾಯ್ತು, ಒಂದು ದಿವಸ ನಾವು ಕೌದಿ ಹೊಲಿತಾ ಕೂತವಾಗ ಸುಮ್ನೆ ಹಾಡ್ ಹೇಳೋಣ, ಆ ಕವನ ಓದೋಣ, ಅಲ್ಲಿ ನಮ್ ಜೊತೆಗೆ ಕವಿಗಳಿದ್ರು, ಕತೆಗಾರರಿದ್ರು, ಅವ್ರೊಂದ್ ಕತೆ ಹೇಳಿದ್ರು, ಇವ್ರೊಂದ್ ಹಾಡ್ ಹೇಳಿದ್ರು, ಮತ್ತೊಬ್ರು ಕವನ ಹೇಳಿದ್ರು. ಹೀಗೆ ಹೇಳ್ತಾ ಹೇಳ್ತಾ ಅವ್ರ ಆ ಅವ್ರ ಮದ್ವೆ ಹೆಂಗಾಯ್ತು, ಅವ್ರು ಏನೆಲ್ಲ ಕಷ್ಟಪಟ್ರು, ಹೀಗೆ ಅವ್ರ ಮನಸ್ಸಿನ ಒಳಗಡೆ ತಳಮಳಗಳೆಲ್ಲ ಹೊರಗ್ ಬರಕ್ ಶುರುವಾಗಿ ನಾವು ಪರಸ್ಪರ ನಮ್ಮ ಜೀವನ ಅನುಭವಗಳನ್ನ ಹಂಚ್ಕೊಳ್ಳೋ ಕ್ರಿಯೆ ಕೂಡ ಆಯ್ತು. ಹಾಗಾದಾಗ ಏನಾಯ್ತು, ನಮ್ಗೆ ಪರಸ್ಪರ ದೂರ ಇದ್ದವ್ರು ಒಕ್ಕೂಟಕ್ಕೆ ಸೇರ್ಕೊಂಡು ಈ ತರ ಎಲ್ಲ ಕೆಲ್ಸ ಮಾಡ್ತಾ ಮಾಡ್ತಾ ನಮ್ ಸಂಬಂಧಗಳು ಗಟ್ಟಿಯಾಗಿ ಆಮೇಲೆ ಒಂದೇ ತರ ಯೋಚನೆ ಮಾಡಕ್ಕೆ ಶುರು ಮಾಡಿ, ನಾವೀಗ ಏನಾದ್ರೂ ಒಂದ್ ಪ್ರತಿಭಟನೆ ಮಾಡ್ಬೇಕು ಅಥವಾ ಮತ್ಯಾವ್ದಕ್ಕಾದ್ರೂ ಒಂದ್ ವಿರೋಧ ವ್ಯಕ್ತಪಡಿಸ್ಬೇಕು ಅಥವಾ ನಮ್ಮಲ್ಲೇ ಯಾರಿಗಾದ್ರೂ ಏನಾದ್ರೂ ಒಂದು ಕಷ್ಟ ಆಯ್ತು ಅಂತಂದವಾಗ ಪರಸ್ಪರ ಸಹಾಯ ಆಗುವ, ಪರಸ್ಪರ ಹೆಗಲಾಗಿ ನಿಲ್ಲೋ ಒಂದು ಆ ಸಂಬಂಧ ಆ ತರ ಬೆಳೀತಾ ಬಂತು. ಸೊ ಹೀಗೆ ನಾವು ಕೌದಿ ಹೊಲಿಯೋದನ್ನ ಎಲ್ಲ ಜಿಲ್ಲೆಗಳ ಸೋದರಿಯರು ಗಟ್ಟಿಗೊಂಡು ಒಕ್ಕೂಟ ಇನ್ನೂ ಹೆಚ್ಚು ಬಲ ಆಗಿ, ಈಗ ನಮ್ಗೆ ವಿ- ಆ, ವಿಜಯನಗರ ಹೊಸಪೇಟೆಗೆ ಬಂದ್ವಿ ಅಂತಂದ್ರೆ ಅಯ್ಯೋ ನಮ್ಮವ್ರು ಇದ್ದಾರಪ್ಪ, ನನ್ನ ಅಕ್ಕ ಇದ್ದಾಳೆ, ನನ್ನ ತಂಗಿ ಇದ್ದಾಳೆ, ಅಂದ್ರೆ ನೇತ್ರ ಇದ್ದಾಳೆ, ತ- ನಸ್ರಿನ್ ಇದ್ದಾಳೆ, ಹೀಗೆ ಸಖಿ ಸಂಸ್ಥೆ ಇದೆ, ಹೀಗ್ ಅನ್ಕೊಂತೀವಿ. ಅಂದ್ರೆ ನಮ್ಗೆ ಇದು ಹೊಸದ್ ಅನ್ಸಲ್ಲ, ಮತ್ತೆ ನಮ್ಗೆ ಇಲ್ಲಿ ಜನ ಇದಾರಪ್ಪ ಅಂತ ಅನ್ಸುತ್ತೆ. ಇಲ್ಲಿಯ ವಿಚಾರ ಏನಾದ್ರೂ ನಮಗೆ ಪ್ರಾಬ್ಲಮ್ ಯಾರಾದ್ರೂ ನಮಗೆ ಫೋನ್ ಮಾಡಿ ಹೇಳಿದ್ರೆ ಅಲ್ಲಿ ನೋಡಿ ಸಖಿ ಅವ್ರು ಇದ್ದಾರೆ, ನಸ್ರಿನ್ ಇದ್ದಾಳೆ, ನೀವು ಅವಳಿಗೆ ಹೇಳಿ ಅಂತ ಹೇಳ್ಬೋದು. ಹೀಗೆ ಅಂದ್ರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮಗೊಂದು ಒಡನಾಟ ಹೆಚ್ಚಿ ಒಂದು ಕನೆಕ್ಟಿವಿಟಿ ಆಗತ್ತೆ. ಈ ಕನೆಕ್ಟಿವಿಟಿ ಗಟ್ಟಿಗೊಂಡಂಗೆ ನಮ್ಮ ಆಮ್, ನಮ್ಮತನ ನಾವೇನು ಅನ್ನೋದನ್ನ ಅರ್ಥಕೊಂಡು ನಾವು ವೈಚಾರಿಕವಾಗಿ ಬೆಳೆಯೋದು, ಮತ್ತೆ ಸಾಮಾಜಿಕವಾಗಿ ಬೆಳೆಯೋದು, ಆರ್ಥಿಕವಾಗಿ ಬೆಳೆಯೋದು, ರಾಜಕೀಯವಾಗಿ ಬೆಳೆಯೋದು, ಇದೆಲ್ಲದಕ್ಕೂ ಇದು ಮೊದಲ ಹೆಜ್ಜೆ ಅಂತ ನಮಗೆ ಅನ್ನಿಸ್ತು. ನಾವ್ ನಾವು ನಮ್ ನಮ್ಗೆ ಸ್ಪೇಸ್ ಕೊಟ್ಕೊಂಡ್ರೆ ಆ ನಾವೇನು ಅನ್ನೋದೇ ನಮಗೆ ಕಾಣತ್ತೆ, ನಾವ್ ಎಲ್ಲಿ ನಿಂತಿದೀವಿ ಅನ್ನೋದು ನಮಗೆ ಗೊತ್ತಾಗತ್ತೆ, ನಮ್ ಕಷ್ಟ ಏನು ಅನ್ನೋದು ಗೊತ್ತಾಗತ್ತೆ. ಅದ್ ಗೊತ್ತಾಗಿದ ತಕ್ಷಣ ನಾವು ಮುಂದೆ ಹೇಗೆ ಹೆಜ್ಜೆ ಇಡ್ಬೇಕು ಅನ್ನೋದು ಕೂಡ ಗೊತ್ತಾಗತ್ತೆ. ಇದು ನಾವು ಆ, ಸೋದರಿತ್ವದ ಸಂಭ್ರಮ ಅಂತ ಕರಿತೀವಿ, ಸಂಬಂಧಗಳನ್ನ ಬೆಸೆಯೋದು ಅಂತ ಕರಿತೀವಿ. ಹಾಗಾಗಿ ಈ ಕಾರ್ಯಕ್ರಮ ನಾವು ಒಕ್ಕೂಟದ ಒಂದು ಮುಖ್ಯ ಭಾಗವಾಗಿ ಮಾಡ್ಕೊಂಡಿದ್ದೀವಿ. Thank you.